ನಮಸ್ಕಾರ ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಮತ್ತು ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನಾನು ಗ್ರಹಣದ ವಿಷಯ ಮಾತಾಡಬೇಕು ಅಂತ ಹೇಳ್ಬಿಟ್ಟು, ಇಲ್ಲಿ ಮುಖ್ಯವಾಗಿ ವಿಶ್ವಾವಸುನಾಮ ಸಂವತ್ಸರದ ಭಾದ್ರಪದ ಶುದ್ಧ ಪೌರ್ಣಿಮೆಯಂದು, ಅಂದರೆ ತಾರೀಕು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳು ಏಳನೇ ತಾರೀಕು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಕುಂಭರಾಶಿಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸುತ್ತೆ. ಈ ಗ್ರಹಣ ಭಾರತದಲ್ಲಿ ಸ್ಪಷ್ಟವಾಗಿ ಕಾಣೋದ್ರಿಂದ ನಮ್ಮಲ್ಲಿ ಆಚರಣೆ ಉಂಟು. ಗ್ರಹಣದ ಸಮಯ ಏನಪ್ಪ ಅಂದರೆ ಸ್ಪರ್ಶಕಾಲ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮಧ್ಯಕಾಲ ಮಧ್ಯರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ. ಮೋಕ್ಷಕಾಲ ಬಂದು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷ. ಈ ಸ್ನಾನ ವಿಧಾನ ಏನಪ್ಪ ಅಂದರೆ ಎಲ್ಲರೂ ಒಟ್ಟುಬಟ್ಟಲ್ಲೇ ಸ್ನಾನ ಮಾಡಬೇಕು. ಸಚೇಲ ಸ್ನಾನ, ತಣ್ಣೀರಿನಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಈವನ್ ಹೊರಗಾದವರು ಕೂಡ ಗ್ರಹಣ ನಿಮಿತ್ತವಾಗಿ ಗ್ರಹಣ ಹಿಡಿದ ಸ್ನಾನವನ್ನು ಮಾಡಲೇಬೇಕು. ಶಕ್ತಿ ಇಲ್ಲದಿದ್ದರೂ ಇದ್ದವರು ಬಿಸಿನೀರಲ್ಲಿ ಸ್ನಾನ ಮಾಡ್ಬೋದು. ಮತ್ತು ಯಾವ ಆಶೌಚ ಇದ್ದರೂ ಕೂಡ ನಾವು ಸ್ನಾನವನ್ನು ಮಾಡಲೇಬೇಕು. ಇದು ಮುಖ್ಯವಾಗಿ ಇರ್ತಕ್ಕಂಥದ್ದು ಆ ರಾಶಿಯವರು ಯಾರಿಗೆ ಗ್ರಹಣ ಹಿಡ್ ಹಿಡಿದಿರುತ್ತೆ ಅಂಥ ರಾಶಿಯವರಿಗೆ ಮಾಡಬೇಕಾಗುತ್ತೆ. ಜೊತೆಗೆ ಇದೇನು ಅಂಥ ಗ್ರಹಣ ಅಂತಂದರೆ ತುಂಬ ಎಲ್ಲರೂ ತಿಳ್ಕೊಳ್ತಾ ತಿಳ್ಕೊಳ್ಳೋ ಹಾಗೆ ಕೆಟ್ಟದ್ದೇನಲ್ಲ. ಯಾಕೆಂದರೆ ಸರ್ವೇ ಗಂಗಾ ಸಮಂತೋಯಂ ಸರ್ವೇ ಭೂಮಿ ಸಮಾಧಾನ ಗ್ರಹಣೆ ಸೂರ್ಯಚಂದ್ರಯೋಹೋ ಅಂತ ಶಾಸ್ತ್ರ ಹೇಳುತ್ತೆ. ಇಲ್ಲೇನು ಅಂತಂದರೆ ಪ್ರತಿಯೊಂದು ನೀರು ಕೂಡ ಅವತ್ತು ಗಂಗೆಗೆ ಸಮಾನ ಸಮಾನವಾಗಿರುತ್ತೆ. ಆದ್ದರಿಂದ ಅತಿ ಪುಣ್ಯಕರವಾದ್ದು.
ಹಾಗೆ ಒಂದು ಸಣ್ಣದ್ದು ನೀವೇನು ದಾನ ಮಾಡ್ತೀರಿ ಅದೆಲ್ಲ ಕೂಡ ಭೂಮಿ ದಾನ ಮಾಡೋದಷ್ಟು ಪುಣ್ಯ ಸಿಗುತ್ತೆ. ಇದಕ್ಕಿಂತ ಇನ್ನೇನು ಬೇಕು, ಹೌದಲ್ವಾ? ಜೊತೆಗೆ ಅವತ್ತು ನಾವು ಮೃತ್ಯುಂಜಯ ಜಪ ಮತ್ತು ಶಾಂತಿ ಶ್ಲೋಕಗಳನ್ನು ಪಠನೆ ಮಾಡಬೇಕಾಗತ್ತೆ. ಗ್ರಹಣ ಸಮಯದಲ್ಲಿ ಮೋಕ್ಷದವರೆಗೂ ಕೂಡ ಈ ಶ್ಲೋಕಗಳನ್ನು ಪಠನೆ ಮಾಡಬೇಕು. ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಚಂದ್ರಗ್ರಹ ಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರೋ ಪರಾಗೋ ಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹ ಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು. ಈ ಶ್ಲೋಕವನ್ನು ಪಠನೆ ಮಾಡಬೇಕು ಮತ್ತು ಗ್ರಹಣ ಮುಗಿಯದವರೆಗೆ ಮುಗಿಯೋವರೆಗೆ ತಮ್ಮಲ್ಲೇ ಇಟ್ಕೊಂಡಿರಬೇಕು. ಈ ಇದನ್ನು ಶ್ಲೋಕವನ್ನು ಒಂದು ಕಾಗದದಲ್ಲೋ ಅಥವಾ ಬಿಳಿ ಬಟ್ಟೆಯಲ್ಲೋ ಬರೆದು ಅದನ್ನು ನಿಮ್ಮಲ್ಲೇ ಇಟ್ಕೊಂಡಿರಬೇಕು. ಗ್ರಹಣ ಮುಗಿಯ ಮುಗಿಯೋವರೆಗೂ ಇದನ್ನು ಧ್ಯಾನವನ್ನು ಮಾಡಬೇಕು. ತರ್ಪಣ ವಿಚಾರ ಏನಪ್ಪ ಅಂದರೆ, ಗ್ರಹಣದ ಮಧ್ಯಕಾಲದೊಳಗೆ ಅಂದರೆ ರಾತ್ರಿ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಹದಿನೇಳರ ಒಳಗೆ ತರ್ಪಣ ಮಾಡಬಹುದು. ಯಾವ ರಾಶಿಗೆ ಹೆಚ್ಚು ಪರಿಣಾಮ ಅಂತಂದರೆ, ಈ ಗ್ರಹಣ ಮಿಥುನ್ ರಾಶಿ, ತುಲಾ ರಾಶಿ, ಮಕರ ರಾಶಿ, ಕುಂಭರಾಶಿ ಹಾಗೂ ಮೀನ ರಾಶಿಯವರಿಗೆ ಸ್ವಲ್ಪ ಹೆಚ್ಚು ಪರಿಣಾಮ ಬೀರುತ್ತೆ. ಮಿಥುನ್ ರಾಶಿಯವರಿಗೆ ಆರೋಗ್ಯದಲ್ಲಿ ಚಿಂತೆ, ಮನಸ್ಸಿಗೆ ಅಶಾಂತಿ, ವೃತ್ತಿಯಲ್ಲಿ ಅಡಚಣೆ ಉಂಟಾಗಬಹುದು ಅಂತ ಹೇಳುತ್ತೆ. ತುಲಾರಾಶಿಯವರಿಗೆ ಆರ್ಥಿಕ ವ್ಯಯ ಹೆಚ್ಚಳ ಆಗುತ್ತೆ, ಕುಟುಂಬದಲ್ಲಿ ಅಸಮಾಧಾನ ಉಂಟಾಗಬಹುದು. ನಿರ್ಣಯಗಳಲ್ಲಿ ಏನು ನಿರ್ಣಯ ತಗೋಬೇಕು ಅಂದರೆ ಅದರಲ್ಲಿ ಗೊಂದಲ ಉಂಟಾಗಬಹುದು. ಮಕರ ರಾಶಿಯವರಿಗೆ ಕೆಲಸದಲ್ಲಿ ವಿಳಂಬ ಉಂಟಾಗುತ್ತೆ, ಅಧಿಕಾರಿಗಳೊಂದಿಗೆ ಕಲಹ, ಮಾನಸಿಕ ಒತ್ತಡ ಉಂಟಾಗುತ್ತೆ. ಕುಂಭರಾಶಿಯವರಿಗೆ ಶಾರೀರಿಕ ದೌರ್ಬಲ್ಯ, ಯೋಜನೆಗಳಲ್ಲಿ ವಿಫಲತೆ ಉಂಟಾಗುತ್ತೆ, ಅನಿರೀಕ್ಷಿತ ವೆಚ್ಚ ಜಾಸ್ತಿ ಆಗಬಹುದು ಅಂತ. ಮೀನ ರಾಶಿಯವರಿಗೆ ಸ್ನೇಹಿತರು ಹಾಗೂ ಸಂಬಂಧಿಕ ಸಂಬಂಧಿಕರೊಂದಿಗೆ ಭಿನ್ನಾಭಿಪ್ರಾಯ ಜಾಸ್ತಿ ಆಗ್ಬೋದು. ಆದ್ದರಿಂದ ಈ ಭಿನ್ನಾಭಿಪ್ರಾಯವನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ.
ಮನೋನಿಲುವಿನಲ್ಲಿ ಕುಗ್ಗುತ್ತೆ. ಆದ್ದರಿಂದ ಮನಸ್ಸು ನಿಮಗೆ ದೃಢತೆ ಕಡಿಮೆ ಆಗುತ್ತೆ, ಅಲ್ಪ ಉತ್ಸಾಹ ಉಂಟಾಗುತ್ತೆ, ಉತ್ಸಾಹ ನಿಮಗೆ ಕಡಿಮೆ ಆಗುವ ಚಾನ್ಸು ಜಾಸ್ತಿ ಇರುತ್ತೆ. ಈ ರಾಶಿಯವರು ಶಾಂತಿ ಜಪ ಮಾಡಿ ಬಿಳಿ ಬಟ್ಟೆ ಅಥವಾ ಕಾಗದದಲ್ಲಿ ಮೇಲೆ ಹೇಳಿರ್ತಕ್ಕಂಥ ಶ್ಲೋಕಗಳನ್ನು ಬರೆದು ತಮ್ಮ ಬಳಿ ಇಟ್ಟುಕೊಂಡು ಮೋಕ್ಷಾನಂತರ ಸ್ನಾನ ಮಾಡಿ ಬೆಳಗ್ಗೆ ಏಳುಮಂದಮ್ಮ ದೇವಸ್ಥಾನದಲ್ಲಿ ದೇವಚಿಕ್ಕನಹಳ್ಳಿ ಬನ್ನೇರುಘಟ್ಟ ರೋಡು, ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ದೇವಚಿಕ್ಕನಹಳ್ಳಿ ಮುಖ್ಯ ರಸ್ತೆ, ದೇವಚಿಕ್ಕನಹಳ್ಳಿ ಏಳುಮಂದಮ್ಮ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ವಿಶೇಷ ಶಾಂತಿ ನಡೆಯುತ್ತೆ. ಎಲ್ಲರೂ ದಯವಿಟ್ಟು ಭಾಗವಹಿಸಿ. ಭಾಗವಹಿಸೋಕ್ಕಾಗದೇ ಇದ್ದವರು ಇದಕ್ಕೆ ಹೋಮಕ್ಕೆ ಅಂತ ಹೇಳ್ಬಿಟ್ಟು ಕೇವಲ ನೂರೈವತ್ತು ರೂಪಾಯಿ ಮಾತ್ರ ತಗೊಳುತ್ತೆ. ಎಲ್ಲರೂ ಇದನ್ನು ಇದರ ಉಪಯೋಗನ ಪಡ್ಕೋಬೋದು. ಭೋಜನ ಏನಪ್ಪ ಅಂತಂದರೆ ಮಧ್ಯ ಮಧ್ಯಾಹ್ನ ಎರಡು ಗಂಟೆ ಒಳಗಡೆ ಊಟ ಮಾಡಬೇಕಾಗತ್ತೆ. ಗ್ರಹಣ ಸಮಯದಲ್ಲಿ ಮಲಮೂತ್ರಗಳ ವಿಸರ್ಜನೆ ಮಾಡಬಾರ್ದು ಮತ್ತು ಹಾಸಿಗೆಯಲ್ಲಿ ಮಲ್ಕೊಂಡಿರಬಾರ್ದು. ಆಹಾರ ಸೇವನೆ ಅಂಥ ಟೈಮ್ನಲ್ಲಿ ಮಾಡಬಾರ್ದು. ಹಾಗೂ ಆಹಾರ ಸೇವನೆ ಮಾಡ್ತು ಅಂತಂದರೆ ಅತಿ ಪಾಪ ಕೃತ್ಯ ಆಗುತ್ತೆ. ಆದ್ದರಿಂದ ಅಂಥ ಸಮಯದಲ್ಲಿ ದಯವಿಟ್ಟು ಆಹಾರವನ್ನು ಊಟ ಮಾಡಬೇಡಿ. ಮೈಥುನಾನಗಳು ವರ್ಜ್ಯ. ಆದ್ದರಿಂದ ಅಂಥ ಟೈಮ್ನಲ್ಲಿ ಅದನ್ನು ಕೂಡ ಮಾಡಬೇಡಿ. ಏನಾದರೂ ಹೆಚ್ಚಿಗೆ ವಿಷಯ ಬೇಕು ಅಂದರೆ nine eight four five double seven six zero nine three ಇದಕ್ಕೆ ಕಾಲ್ ಮಾಡಿ. ಮತ್ತು ಗೂಗಲ್ ಪೇ ಅಥವಾ ಫೋನ್ಪೇ ಇದೇ ನಂಬರ್ಗೆ nine eight four five double seven six zero nine three ಇದಕ್ಕೆ ಮಾಡ್ತು ಅಂತಂದರೆ ನಿಮಗೆ ಶಾಂತಿ ಖಂಡಿತವಾಗಿಯೂ ಇದರಲ್ಲಿ ಮಾಡುತ್ತೆ, ನಿಮಗೆ ರಸೀತಿಯನ್ನು ಕಳಿಸ್ಕೊಡುತ್ತೆ. ಆದ್ದರಿಂದ ಎಲ್ಲ ಭಕ್ತರಲ್ಲಿ ಪ್ರಾರ್ಥನೆ ಏನಪ್ಪ ಅಂದರೆ ಈ ಶಾಂತಿ ಹೋಮದಲ್ಲಿ ಭಾಗವಹಿಸಿ ದೋಷ ನಿವಾರಣೆ ಪಡೆದು ಆರೋಗ್ಯ, ಶಾಂತಿ ಹಾಗೂ ಕ್ಷೇಮವನ್ನು ಜೀವನದಲ್ಲಿ ಸಾಧಿಸಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಇದೇನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರೀಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.